ನಮಸ್ಕಾರ. ಭಾಳಷ್ಟು ಸಲ ಕುಲದೇವರ ಬಗ್ಗೆ, ಗ್ರಾಮದೇವರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾನು ಹೇಳ್ಕೊತಾ ಬಂದಿದ್ದೇನೆ. ಇವತ್ತು ಕುಲದೇವರ ವಿಚಾರವಾಗಿ ಮತ್ತೊಂದು ಒಂದು ಚಿಕ್ಕ ಕಥೆ ಹೇಳ್ಬಿಡ್ತೇನೆ. ಒಂದ್ಸಲ ಕೈಲಾಸದಲ್ಲಿ ಶಿವಪಾರ್ವತಿಯವರಿದ್ದಾಗ ಕುಬೇರರು ಹೋಗಿ ಶಿವನಿಗೆ ನಮಸ್ಕಾರ ಮಾಡ್ತಾರೆ. ಆದರೆ ಪಾರ್ವತಿಗೆ ನಮಸ್ಕಾರ ಮಾಡೋದಿಲ್ಲ, ಮತ್ತೆ ಕಣ್ಣೆತ್ತು ಸಹ ನೋಡೋದಿಲ್ಲ. ಇದರಿಂದ ಸಿಟ್ಟಿಗೆ ಇದ್ದಂಥ ಪಾರ್ವತಿ ಕೈಲಾಸವನ್ನು ಬಿಟ್ಟು ವಿಂಧ್ಯಾಚಲದಲ್ಲಿ ಬಂದು ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕೈಲಾಸಕ್ಕೆ ಪಾರ್ವತಿ ಬರದೇ ಇರೋದ್ರಿಂದ ಶಿವ ಕುಬೇರನ ಮೇಲೆ ದಂಡೆತ್ತಿ ಬರ್ತಾನೆ. ಸೊ ಇದರಿಂದ ಕುಬೇರ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ತಾಯಿ ಹತ್ರ ಹೋಗಿ ಕ್ಷಮಾಪಣೆಯನ್ನು ಕೇಳಿ ಅವಳಿಗೆ ವಾಪಸ್ಸು ಕೈಲಾಸಕ್ಕೆ ಬರುವಂತೆ ವಿನಂತಿಯನ್ನು ಮಾಡ್ಕೋತಾನೆ. ಇದರಿಂದ ತಾಯಿ ಸುಪ್ರಸನ್ನರಾಗಿ ಕೈಲಾಸಕ್ಕೆ ಬರ್ತಾಳೆ. ಆದರೆ ವಿಂಧ್ಯಾಚಲದಲ್ಲಿ ಬಂದು ನಿವಾಸ ಮಾಡಿರೋದ್ರಿಂದ ಅವಳು ಏನು ಮಾಡ್ತಾಳೆ ಅಂದರೆ ತನ್ನ ಒಂದಿಷ್ಟು ರೂಪವನ್ನು ಭೂಮಿ ಮೇಲೆ ಬಿಟ್ಟು ಹೋಗ್ತಾಳೆ. ಆ ರೂಪವೇ ಗ್ರಾಮ ದೇವತೆ ಮತ್ತು ಕುಲದೇವತೆ. ಆ ರೂಪದಲ್ಲೇ ಅವರು ಕುಲದೇವತೆಯಾಗಿ ಮತ್ತು ಗ್ರಾಮ ದೇವತೆಯಾಗಿ ಎಲ್ಲರನ್ನ ಹರಿಸ್ತಾ ಇರುವಂಥದ್ದು ಅಂತ ಹೇಳಿ ಒಂದು ಚಿಕ್ಕ ಪುರಾಣ ಇದೆ. ಇದು ನಾರದ ಪುರಾಣದಲ್ಲಿ ಸಿಗುವಂಥದ್ದು. ಆಮೇಲೆ ನಾರದರು ಬಂದು ಕುಬೇರನಿಗೆ ತಾಯಿಯ ಪೂಜೆಯನ್ನು ಮಾಡುವಂಥದ್ದು, ಗ್ರಾಮದೇವತೆಯ ಒಂದು ಇಂಪಾರ್ಟೆನ್ಸ್ ಇವೆಲ್ಲವನ್ನು. ಇದರ ನಂತರ ಈ ಗ್ರಾಮ ದೇವತೆ ಮತ್ತು ಕುಲದೇವತೆಯ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಈ ಕುಲದೇವತೆ ಮತ್ತು ಗ್ರಾಮ ದೇವತೆಯನ್ನು ನಾವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಗ್ರಾಮದಲ್ಲಿ ಏನಾದರೂ ಒಂದು ತೊಡಕು ಕೆಡುಕುಗಳಾದರೆ ಅದರಿಂದ ನಿವಾರಣೆಯನ್ನು ಗ್ರಾಮ ದೇವತೆ ಮಾಡಿಕೊಡ್ತಾಳೆ. ಮತ್ತು ಯಾವುದೇ ರೀತಿ ರೋಗ ರುಜಿನಗಳು ಬರದೇ ಇರೋ ಥರ ಗ್ರಾಮ ದೇವತೆ ಕಾಪಾಡ್ತಾಳೆ. ಮತ್ತು ನಮ್ಮ ವಂಶ ಉದ್ಧಾರವನ್ನು ಮಾಡುವುದಕ್ಕೋಸ್ಕರ ಕುಲದೇವತೆ ಕಾಪಾಡ್ತಾಳೆ ಅಂತ ಹೇಳಿ. ಈಗ ಅದಕ್ಕೋಸ್ಕರ ನಾನು ಕುಲದೇವತೆಯನ್ನು ಯಾವ ರೀತಿ ಮನೆಗೆ ಕರ್ಕೋಬೋದು, ಕುಲದೇವತೆಯನ್ನು ನೀವು ಯಾವ ರೀತಿ ನೋಡ್ಕೋಬೋದು ಅನ್ನೋ ವಿಚಾರಗಳನ್ನು ಕೊಟ್ಟಿದ್ದೇನೆ. ಇವತ್ತು ಕುಲದೇವರ ಒಂದು ಮುದ್ರೆ ಮತ್ತು ಜಪಾರಾಧನೆ. ಜಪಾರಾಧನೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾವ ಜಪವನ್ನು ಮಾಡಬೇಕು ಹೇಳಿ. ಮುದ್ರಾ ಆರಾಧನೆ ಅಂತ ಹೇಳ್ತೀವಿ, ಮುದ್ರವನ್ನು ಹಾಕಿ ಮಾಡುವಂಥದ್ದು. ಇದರಿಂದ ಯಾರಿಗೆ ಕುಲದೇವರು ಗೊತ್ತಿಲ್ಲ ಅಥವಾ ಕುಲದೇವರ ಹತ್ರ ಹೋಗೋಕ್ಕಾಗ್ತಿಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಇದ್ದವ್ರಿಗೆ ಈ ಕುಲದೇವತಾ ಮುದ್ರೆಯನ್ನು ಹಾಕೊಳ್ಳೋದ್ರಿಂದ ಆ ಕುಲದೇವತೆ ನಿಮ್ಮ ಮನೆಗೆ ಸುಪ್ರಸನ್ನಳಾಗಿ ಬರ್ತಾಳೆ. ಈ ಮುದ್ರೆಯನ್ನು ನೀವು ದಿವಸಕ್ಕೆ ಕನಿಷ್ಠ ಒಂದು 15ರಿಂದ 20 ನಿಮಿಷ ಮಾಡಬೇಕು. ಫಸ್ಟು ಸ್ವಲ್ಪವಾಗಿ ಮಾಡಿ, ಅದರ ನಂತರ ಒಂದು 20 ನಿಮಿಷ ಮಾಡಬೇಕು. 20 ನಿಮಿಷ ಮಾಡ್ತಾ ಬರ್ತಾ ಇರೋದ್ರೆ ಒಂದು ಮಂಡಲ, ಒಂದು 40-41 ದಿವಸದ ಒಂದು ಮಂಡಲವನ್ನು ಮಾಡ್ತಾ ಹೋದರೆ ಕುಲದೇವರ ಒಂದು ಅನುಗ್ರಹ ಚಿಕ್ಕದಾಗಿ ಸ್ಟಾರ್ಟ್ ಆಗ್ತಾ ಬರುತ್ತೆ. ಇಲ್ಲಿ ಕುಲದೇವರ ಕಟ್ಟಿತ್ತು ಅಥವಾ ಕುಲದೇವರಕ್ಕೆ ಯಾವುದಾದ್ರೂ ಒಂದು ಮಾಟಮಂತ್ರಗಳು ನಡೆದಿತ್ತು, ಈ ಥರದ್ದೆಲ್ಲ ಇದ್ದರೆ ಇದು ವರ್ಕ್ ಆಗೋದಿಲ್ಲ. ಅದನ್ನು ನೀವು ಆಮೇಲೆ ನೀವು ಜ್ಯೋತಿಷ್ಯರ ಹತ್ರ ಹೇಳಿ ನೀವು ಪ್ರಶ್ನೆ ಹಾಕಿಸಿ ಚೆಕ್ ಮಾಡಿಸ್ಕೋಬೇಕು. ಇದು ನಾರ್ಮಲ್ ಆಗಿ ನಿಮ್ಮ ಕುಲದೇವರ ಒಂದು ಅನುಗ್ರಹ ಪಡೆದಕ್ಕೋಸ್ಕರ ಮಾಡುವಂಥದ್ದು. ಸೊ ಈ ಮುದ್ರೆ ಯಾವುದು ಅಂದರೆ, ಮುದ್ರೆಗೆ ಬೇಕಾಗಿರುವಂಥದ್ದು ನಿಮಗೆ 3 ಬೆರಳುಗಳು. ಒಂದು ಹೆಬ್ಬಟ್ಟು, ಇನ್ನೊಂದು ತೋರ್ಬೆರಳು, ಇನ್ನೊಂದು ಉಂಗುರದ ಬೆರಳು.
ಹೆಬ್ಬೆಟ್ಟು, ಈ ಹೆಬ್ಬೆಟ್ಟಿನ ಈ ಮಧ್ಯಭಾಗದಲ್ಲಿ ನಿಮ್ಮ ತೋರ್ಬೆರಳು ಈ ರೀತಿ ಸ್ಟ್ರೇಟಾಗಿರಬೇಕು. ಅದರ ನಂತರ ಈ ಏನಿದೆ ಉಂಗುರದ ಬೆರಳು, ಈ ಉಂಗುರದ ಬೆರಳನ್ನು ಇದರ ಮೇಲ್ಗಡೆ ಟಚ್ ಮಾಡಬೇಕು. ಈ ರೀತಿ ಇದೆರಡು ಬೆರಳುಗಳು ಇದೇ ಸೀದಾವಾಗಿ ಇಟ್ಕೊಂಡ್ರೆ ಆಯಿತು. ಈ ರೀತಿ ನೀವು ಎರಡೂ ಕೈಯಲ್ಲಿ ಮಾಡಿ ನಿಮ್ಮ ಕುಲದೇವರ ಒಂದು ಜಪವನ್ನು ಮಾಡ್ತಾ ಬಂದರೆ, ಒಂದು 15ರಿಂದ 20 ನಿಮಿಷದವರೆಗೆ ಮಾಡ್ತಾ, ಒಂದು 40-41 ದಿವಸಗಳವರೆಗೆ ಮಾಡ್ತಾ ಬಂದರೆ ಕುಲದೇವರ ಒಂದು ಅನುಗ್ರಹ ಸಿಗ್ತದೆ. ಜೊತೆಗೆ ಕುಲದೇವರು ನಿಮ್ಮ ಮನೆಗೆ ಬರ್ತಾರೆ, ಅವಳ ಒಂದು ಕೃಪಾಕಟಾಕ್ಷ ನಿಮ್ಮ ಮೇಲೆ ಇರ್ತದೆ ಅಂಥೇಳಿ ಈ ಮುದ್ರೆಯನ್ನು ನಿತ್ಯವೂ ಹಾಕುವಂಥ ಒಂದು ಪ್ರಯತ್ನ ಮಾಡಿಕೊಳ್ಳಿ ಅಂತ ಹೇಳಿ ಕೇಳ್ಕೊತೇನೆ. ಇದಿಷ್ಟು ಕುಲದೇವರ ಬಗ್ಗೆ ಆಗಿತ್ತು. ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ನೀವು ಕೊಡುವ ಅಪ್ರಿಸಿಯೇಷನ್ನೇ ನಮಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ನು. ಸೊ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಒಂದು 10,000 ಇದನ್ನು ದಾಟಬೇಕು. ನಾವು ಭಾಳ ಸ್ಲೋ ಆಗಿ ಹೋಗ್ತಾ ಇದೆ, ಅದಕ್ಕೋಸ್ಕರ ಒಂದು 10,000 ಸಬ್ಸ್ಕ್ರೈಬೇಷನ್ನ ದಾಟಲಿ. ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಅಂತ ಕೇಳ್ಕೊತೇನೆ. ನಮಸ್ಕಾರ.